ಎಲೆಕ್ಷನ್ಗೂ ಮುಂಚೆಯೇ ಜಾರ್ಖಂಡ್ ರಾಜಕೀಯದಲ್ಲಿ ಭಾರಿ ಬಿಕ್ಕಟ್ಟಾಗಿದೆ. ಮಹಾಕದನಕ್ಕೂ ಮುನ್ನವೇ ಜೆಎಂಎಂ ಪಕ್ಷದಲ್ಲಿ ಆಂತರಿಕ ಕಲಹ ಎದ್ದಿದೆ. ಈಗಾಗಿರೋ ಬೆಳವಣಿಗೆ ಏನು? ಚಂಪೈ ಸೊರೇನ್ ಸೇರಿ ಜೆಎಂಎಂ ಪಕ್ಷದ 6 ಶಾಸಕರು ಬಿಜೆಪಿಗೆ ಜಂಪ್ ಆಗ್ತಿದ್ದಾರಾ? ಬಿಜೆಪಿ ನಾಯಕ ಸುವೆಂದು ಅಧಿಕಾರಿ ಜೊತೆ ಗುಪ್ತ ಸಭೆಯಾಗಿದೆ. ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ ಚಂಪೈ ಸೊರೇನ್. ಶಾಸಕರು ಸಿಎಂ ಪಟ್ಟ ತ್ಯಾಗ ಮಾಡಿದ್ದಕ್ಕೆ ಸಿಟ್ಟಾದ್ರ ಚಂಪೈ ಸೊರೇನ್? ಜೆಎಂಎಂ ಪಕ್ಷದಲ್ಲಿ ಉಸಿರುಗಟ್ಟಿಸುವಂತಹ ವಾತಾವರಣ ಇದೆ, ನನ್ನ ಮುಂದೆ ಎಲ್ಲ ಆಯ್ಕೆ ಇದೆ ಅಂತ ಚಂಪೈ ಸೊರೇನ್ ಹೇಳಿದ್ದಾರೆ. ಅವರ ನಡೆ ಭಾರಿ ಕುತೂಹಲ ಮೂಡಿಸ್ತಾ ಇದೆ. ಭೂ ಹಗರಣದಲ್ಲಿ ಸಿಲುಕಿ ಜೈಲು ಪಾಲಾಗಿದ್ರು ಸಿಎಂ ಹೇಮಂತ್ ಸೊರೇನ್. ಹೇಮಂತ್ ಸೊರೇನ್ ಬಂಧನದ ಬಳಿಕ ಚಂಪೈ ಸೊರೇನ್ಗೆ ಸಿಎಂ ಪಟ್ಟ ಕೊಡಲಾಗತ್ತೆ, ಜಾಮೀನು ಸಿಗುತ್ತೆ, ಜೈಲಿಂದ ರಿಲೀಸ್ ಆಗ್ತಾರೆ ಹೇಮಂತ್ ಸೊರೇನ್. ಆಗ ಮತ್ತೆ ಹೇಮಂತ್ ಸಿಎಂ ಆಗೋದಕ್ಕೆ ಸಿಎಂ ಪಟ್ಟ ಬಿಡುವಂತೆ ಸೂಚನೆ ಕೊಡ್ತಾರೆ. ಈಗ ಇದು ರಾಜಕೀಯ ಬಿಕ್ಕಟ್ಟಿಗೆ ಕಾರಣ ಆಗ್ತಾ ಇದೆ. ಎಸ್, ಈ ಬಗ್ಗೆ ಮಾತನಾಡ್ತಾ ಹೋಗೋಣ. ಪ್ರಶಾಂತ್, ಬಿಜೆಪಿ ಸೇರ್ತಾರಾ ಚಂಪೈ ಸೊರೇನ್? ಈಗ ಆಗ್ತಾ ಇರುವಂತಹ ಬೆಳವಣಿಗೆ ನೋಡ್ತಾ ಹೋದ್ರೆ ಏನು ಸುಳಿವು ಸೂಚನೆಗಳು ಸಿಗ್ತಾ ಇದೆ?
ನೋಡಿ ಪ್ರತಿಭಾ, ಜಾರ್ಖಂಡ್ನಲ್ಲಿ ಯಾವಾಗ ಈ ಒಂದು ಲ್ಯಾಂಡ್ ಸ್ಕ್ಯಾಮ್ನಲ್ಲಿ ಹೇಮಂತ್ ಸೊರೇನ್ ಜೈಲಿಗೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು, ಅವರು ತನ್ನ ಹೆಂಡತಿ ಕಲ್ಪನಾ ಸೊರೇನ್ರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡ್ತಾಯಿದ್ರು. ಆದರೆ ಚಂಪೈ ಸೊರೇನ್ ಸೇರಿದಂತೆ ಕೆಲ ಹಿರಿಯ ನಾಯಕರೇನಿದ್ದಾರೆ ಅಂದರೆ ಶಿಬು ಸೊರೇನ್ ಕಾಲದ ಜಾರ್ಖಂಡ್ ಮುಕ್ತಿ ಮೋರ್ಚಾದ ನಾಯಕರು ಯಾರಿದ್ದಾರೆ? ಜಾರ್ಖಂಡ್ ಮುಕ್ತಿ ಮೋರ್ಚಾ ಪಾರ್ಟಿ ಹುಟ್ಕೊಂಡಿದ್ದೆ ಪ್ರತ್ಯೇಕ ಜಾರ್ಖಂಡ್, ಬಿಹಾರದಿಂದ ನಮ್ಮನ್ನು ಪ್ರತ್ಯೇಕ ಮಾಡಿ ಅಂತಕ್ಕಂಥ ಒಂದು ಚಳುವಳಿ. ಮತ್ತು ಜಾರ್ಖಂಡ್ ಮುಕ್ತಿ ಮೋರ್ಚಾ ನಿಮಗೆ ಡುಮ್ಕಾದಿಂದ ಪಶ್ಚಿಮ ಬಂಗಾಳದ ಬಾರ್ಡರ್ವರೆಗೆ ಸಂಥಾಲ್ ಪರಗಣ ಅಂತ ಬರುತ್ತೆ. ಆ ಸಂಥಾಲ್ ಪರಗಣದ ಟ್ರೈಬಲ್ ಏರಿಯಾಗಳಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾದ ಹೋಲ್ಡ್ ದೊಡ್ಡ ಪ್ರಮಾಣದಲ್ಲಿದೆ. ಶಿಬು ಸೊರೇನ್ ಡುಮ್ಕಾದವರು, ಅವರ ಮಗ ಹೇಮಂತ್ ಸೊರೇನ್. ಹೇಮಂತ್ ಸೊರೇನ್ ಪತ್ನಿಯನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೊರಟಿದ್ದರು. ಆದರೆ ಜಾರ್ಖಂಡ್ ಮುಕ್ತಿ ಮೋರ್ಚಾದ ಹಿರಿಯ ನಾಯಕರು ಅವ್ರಿಗೆ ಸಜೆಸ್ಟ್ ಮಾಡಿದರು, ನೀವು ಪತ್ನಿಯನ್ನು ಮಾಡಿದರೆ ಆಗಲೇ BJPಗೆ ಹೋಗಿಬಿಡ್ತಾರೆ ಅಂತ. ಸೊ ಹೇಮಂತ್ ಸೊರೇನ್ ಅವರ ಅನುಪಸ್ಥಿತಿಯಲ್ಲಿ ಲೋಕಸಭಾ ಚುನಾವಣೆ ನಡೀತು. ನಂತರ ಅವ್ರು ಹೊರಗಡೆ ಬಂದಾಗ ಚಂಪೈ ಸೊರೇನ್ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಲಿಕ್ಕೆ ತಯಾರಿರಲಿಲ್ಲ. ಆ್ಯಕ್ಚುಲಿ ಹೇಮಂತ್ ಸೊರೇನ್ ವಿಧಾನಸಭಾ ಚುನಾವಣೆವರೆಗೆ ಚಂಪಾ ಸೊರೇನೇ ಇರಬೇಕಾಗತ್ತೆ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಬಟ್ ಹೇಮಂತ್ ಸೊರೇನ್ ಏನು ಮಾಡಿದರು, ಕಾಂಗ್ರೆಸ್ ಮತ್ತು RJD ಮತ್ತು JMMನ ಮೈತ್ರಿ ಇದೆ ಜಾರ್ಖಂಡ್ನಲ್ಲಿ, ಮೂವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅನೇಕ ಶಾಸಕರನ್ನು, ಯಾಕಂದರೆ ಹೆಂಗೆ ನಾವು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡ್ತಾ ಇದ್ವಿ, ನಾಳೆ ಚುನಾವಣೆಗಳ ಗೆಲ್ಲಬೇಕಾದ್ರೆ ಸೊರೇನ್ ಕುಟುಂಬದ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗಿದ್ದರೆ ನಮಗೆ ಲಾಭ ಜಾಸ್ತಿ ಅಂತ ಜಾರ್ಖಂಡ್ ಮುಕ್ತಿ ಮೋರ್ಚಾದ ಶಾಸಕರಿಗೆ ಅನ್ನಿಸಿ ಅವರೊಂದು ಬೆಂಬಲವನ್ನು ಕೊಟ್ಟಿದ್ದರಿಂದ ಚಂಪಾಯಿ ಸೊರೇನ್ಗೆ ಬೇರೆ ದಾರಿ ಇರಲಿಲ್ಲ. ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ಹೇಮಂತ್ ಸೊರೇನ್ ರಾತ್ರೋರಾತ್ರಿ ಪುನರಪಿ ಮುಖ್ಯಮಂತ್ರಿಯಾಗಿ ಕೂತ್ಕೊಂಡ್ರು. ಈಗ BJP Champai ಸೊರೇನ್ಗೆ ತುಂಬ ಅದನ್ನು ಗ್ರಾಮ್ಯ ಭಾಷೆಯಲ್ಲಿ ಹೇಳೋದಾದರೆ ಕಾಳು ಹಾಕ್ತಾ ಇದೆ ಅಂತಲ್ಲ, ಆ ರೀತಿ. ಯಾಕಂದರೆ BJPಗೆ ನೋಡಿ, ಜಾರ್ಖಂಡ್, ಛತ್ತೀಸ್ಗಢ, ಒಡಿಸ್ಸಾದಂಥ ರಾಜ್ಯದಲ್ಲಿ ಟ್ರೈಬಲ್ ಫೇಸ್ ಇರ್ತಕ್ಕಂಥದ್ದು ಬಹಳ ಮುಖ್ಯ. BJP ಜಾರ್ಖಂಡ್ನಲ್ಲಿ ಕಳೆದ ಅವಧಿಯಲ್ಲಿ ಅವ್ರಿಗೆ ಅವಕಾಶ ಸಿಕ್ಕಾಗ ಬಾಬುಲಾಲ್ ಮರಾಂಡಿ ಮತ್ತು ಅರ್ಜುನ್ ಮುಂಡಾ ಇವರನ್ನು ಪಕ್ಕಕ್ಕೆ ಸರಿಸಿ, ಇವರಿಬ್ಬರೂ ಕೂಡ ಟಾಟಾನಗರ್ ಭಾಗದವರು, ಜಮ್ಶೆಡ್ಪುರ್ ಭಾಗದವರು, ಇವರು ಸಂತಾಲ್ ಪರಗಣದವರಲ್ಲ. ನಿಮಗೆ ಸಂತಾಲ್ ಪರಗಣದಲ್ಲಿ JMMಗೆ ಅತಿ ಹೆಚ್ಚು ಸೀಟ್ಗಳು ಬರ್ತವೆ. ನಿಮಗೆ ಟ್ರೈಬಲ್ ಏರಿಯಾ ಇಡೀ ಜಾರ್ಖಂಡ್ದಲ್ಲಿದೆ. ಕುಂಟಿಯಲ್ಲಿ ನಮ್ಮ ಕರಿಯಾ ಮುಂಡಾ ಏನು ಡೆಪ್ಯೂಟಿ ಸ್ಪೀಕರ್ ಆಗಿದ್ದರು, ಅವರು ಸಂಸದರಾಗಿದ್ದರು. ನಿಮಗೆ ಟಾಟಾನಗರ ಭಾಗದಲ್ಲಿ ಅರ್ಜುನ್ ಮುಂಡಾ ಸತತವಾಗಿ ಆರಿಸಿ ಬರ್ತಾರೆ. ಬಾಬುಲಾಲ್ ಮರಾಂಡಿ ಮೊದಲು BJPಯ ಫಸ್ಟ್ ಟ್ರೈಬಲ್ ಚೀಫ್ ಮಿನಿಸ್ಟರ್ ಆಗಿದ್ದರು, ಪಾರ್ಟಿಯಿಂದ ಹೊರಗೆ ಹೋದರು, ತಮ್ಮ ಪಕ್ಷ ಸ್ಥಾಪಿಸಿದ್ರು, ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡ್ರು, ಈಗ ವಾಪಸ್ BJPಗೆ ಬಂದಿದ್ದಾರೆ. ಆದರೆ BJPಗೆ ಅನಿಸ್ತಾ ಇದೆ ಸಂಥಲ್ ಪರಗಣ ಏನಿದೆ, ಡುಮ್ಕಾ, ಗೊಡ್ಡ, ಗಿರಿಡ್ಡಿ ಅಂತೆಲ್ಲ ಬರ್ತವೆ. ನಿಮಗೆ ದೇವ್ಗಢ ಅಂತ ಒಂದು ಜ್ಯೋತಿರ್ಲಿಂಗ ಅದೇ ಭಾಗದಲ್ಲಿ ಬರುತ್ತೆ. ಅಂದರೆ ನಾನು ಸುಮ್ಮನೆ ಜಾಗ್ರಫಿ ಗೊತ್ತಿರಲಿ ಅನ್ನುವ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆ ಭಾಗದ ಒಬ್ಬ ನಾಯಕನ ಅವಶ್ಯಕತೆ BJPಗಿದೆ. ಸರ್ಕಾರ ಟಾಪಲ್ ಮಾಡೋದ್ರಿಂದ BJPಗೆ ಏನೋ ದೊಡ್ಡ ಮಟ್ಟದ ಲಾಭ ಆಗಲ್ಲ,
ಭವಿಷ್ಯ ನೋಡ್ತಾ ಇದೆ,
ಅನುಕಂಪ ಬರ್ಬೋದೇನೋ ಹೇಮಂತ್ ಸೊರೆನ್ಗೆ. ಆದರೆ BJPಗೆ ಅನಿಸ್ತಾ ಇದೆ ಜಾರ್ಖಂಡ್ ಮುಕ್ತಿ ಮೋರ್ಚಾನ ಒಡೆದು ಅಲ್ಲಿನ ನಾಯಕತ್ವವನ್ನು ನಮ್ಮ ಕಡೆ ಸೆಳೆದುಕೊಂಡ್ರೆ ನಮಗೊಂದಿಷ್ಟು ಲಾಭ ಆಗ್ಬೋದು ಅಂತಕ್ಕಂಥದ್ದು BJPಗೆ ಅನಿಸ್ತಾ ಇದೆ. ಆ ಕಾರಣದಿಂದ ಚಂಪೈ ಸೊರೆನ್ರನ್ನು ಸೆಳೆಯುವ ಪ್ರಯತ್ನವನ್ನು BJP ಮಾಡ್ತಾ ಇದ್ದವರು. 6 ಶಾಸಕರ ಜೊತೆ ಏಕಾಏಕಿ ದಿಲ್ಲಿಯಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಸರ್ಕಾರ ಏನಾಗತ್ತೆ ಅಂತಕ್ಕಂಥದ್ದು ದೊಡ್ಡ ಸಂಗತಿ ಅಲ್ಲ, because it's a fag end of the term ಜಾರ್ಖಂಡ್ನಲ್ಲಿ.
ನಿಜ.
ಇನ್ನೇನು ಚುನಾವಣೆಗಳು ಘೋಷಣೆ ಆಗಬೇಕು. ದೀಪಾವಳಿಯ ಹಿಂದೆ ಮುಂದೆ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನ ಚುನಾವಣೆಗಳು ಕೂಡ ಘೋಷಣೆ ಆಗ್ತವೆ.
ಎಸ್.
ಪ್ರಶ್ನೆ ಇರ್ತಕ್ಕಂಥದ್ದು ಮುಂದಿನ ಚುನಾವಣೆಯಲ್ಲಿ ಹೇಮಂತ್ ಸೊರೆನ್ ಪುನರಪಿ ಗೆಲ್ತಾರಾ ಅಥವಾ BJPಗೆ ಅನಿಸ್ತಾ ಇದೆ ನಮ್ಮ ಸ್ಟ್ರೆಂತ್ನ ಜೊತೆಗೆ ಇನ್ನೊಂದಿಷ್ಟು ಟ್ರೈಬಲ್ ಲೀಡರ್ಗಳು ಬಂದಲ್ಲಿ ಲಾಭ ಆಗ್ಬೋದಾ ಅನ್ನುವ ಕಾರಣಕ್ಕೋಸ್ಕರ ಜಾರ್ಖಂಡ್ನಲ್ಲಿ ಈ ಎಲ್ಲ ಚಟುವಟಿಕೆಗಳು ನಡೀತವೆ. BJP ಒಂದು ತಪ್ಪು ಏಕಾಂಗಿಯಾಗಿ 2014ರಲ್ಲಿ ಅಧಿಕಾರ ಸಿಕ್ಕಾಗ ಮಾಡ್ತು. 14ರಲ್ಲಿ ಅಧಿಕಾರ ಸಿಕ್ಕ ನಂತರ 4-5 ತಿಂಗಳಲ್ಲಿ, ಈಗ ಹೆಂಗೆ ಅಕ್ಟೋಬರ್ ನವೆಂಬರ್ನಲ್ಲಿ ಚುನಾವಣೆಗಳು ನಡೀತವೆ, ಆಗ ನಡೀತು. ಆಗ BJP Arjun ಮುಂಡಾರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲಿಲ್ಲ. ಯಾಕಂದರೆ ಒಂದು ಅರ್ಜುನ್ ಮುಂಡಾ ರಾಜನಾಥ್ ಸಿಂಗ್ ಅವರಿಗೆ ಆತ್ಮೀಯರು, ಹೀಗಾಗಿ ಹೊಸ ನಾಯಕತ್ವ ಅರ್ಜುನ್ ಮುಂಡಾ ಬಗ್ಗೆ ಅಷ್ಟೊಂದು ಒಲವು ಇರಲಿಲ್ಲ.
ಬಾಬುಲಾಲ್ ಮರಾಂಡಿ ಪಾರ್ಟಿಯಲ್ಲಿರಲಿಲ್ಲ, ಅವರು ವನವಾಸಿ ಕಲ್ಯಾಣಾಶ್ರಮ RSSನಲ್ಲೆಲ್ಲ ಇದ್ದರು, ಬಾಬುಲಾಲ್ ಮರಾಂಡಿ ಅವರು ಪಾರ್ಟಿಯಲ್ಲಿರಲಿಲ್ಲ. ಹೀಗಾಗಿ ರಘುಬರ್ ದಾಸ್ರನ್ನು ಮುಖ್ಯಮಂತ್ರಿ ಮಾಡ್ತು. ನಂತರ BJPಯ ಗಮನಕ್ಕೆ ಬಂತು, ರಘುಬರ್ ದಾಸ್ ನಾನ್ ಟ್ರೈಬಲ್ ಮುಖ್ಯಮಂತ್ರಿ ಮಾಡಿ BJPಗೆ ಯಾವುದೇ ಚುನಾವಣೆಯ ಲಾಭ ನಂತರದ ದಿನಗಳಲ್ಲಿ ಆಗಲಿಲ್ಲ. ಒಂದು ಟ್ರೈಬಲ್ಲು ಬಿಟ್ಟು ಹೋದರು, ರಘುಬರ್ ದಾಸ್ರದ್ದು ಚರಿಷ್ಮ್ಯಾಟಿಕ್ ನೇತೃತ್ವ ಇಲ್ಲದೆ ಹೋದ್ರಿಂದ BJPಗೂ ಲಾಭ ಆಗಲಿಲ್ಲ. ಹೀಗಾಗಿ ಈ ಬಾರಿ BJP ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ, ಟ್ರೈಬಲ್ ನೇತೃತ್ವವನ್ನು ನಾವು ಕೊಡ್ತೀವಿ, ಜೊತೆಗೆ ನಾನ್ ಟ್ರೈಬ್ ಮತಗಳು ದೊಡ್ಡ ಪ್ರಮಾಣದಲ್ಲಿವೆ. ನಿಮಗೆ ರಾಂಚಿ ಮಹಾನಗರ ಸೇರಿದಂತೆ ಟಾಟಾನಗರ್, ಜಮ್ಶೆಡ್ಪುರ್ ದೊಡ್ಡ ಟಾಟಾ ಪ್ಲಾಂಟ್ ಇದೆ ಅಲ್ವಾ, ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾನ್ ಟ್ರೈಬಲ್ ವೋಟ್ಸ್ಗಳು ಕೂಡ ಇವೆ.
ನಿಜ.
ಆದರೆ ಟ್ರೈಬಲ್ ಲೀಡ್ ಮಾಡಿದರೆ BJPಗೊಂದು ದೊಡ್ಡ ಲಾಭ ಸಿಗ್ಬೋದು ಅಂತಕ್ಕಂಥದ್ದಿದೆ.
ಎಸ್.
ಆ ದೃಷ್ಟಿಯಿಂದ JMM ಅನ್ನು ಒಡೆಯುವ ಪ್ರಯತ್ನವನ್ನು BJP ಮಾಡ್ತಾ ಇದೆ ಅಂತ ಅನ್ಸೋದು.
ಬಟ್ ಈಗ ಹೇಮಂತ್ ಸೊರೇನ್ ಮತ್ತು ಚಂಪೈ ಸೊರೇನ್ ಮಧ್ಯೆ ವೇವ್ ಲೆಂತ್ ಹೇಗಿದೆ? ಅದನ್ನ ಸರಿಪಡಿಸುವಂಥ ಪ್ರಯತ್ನಕ್ಕೆ ಅವ್ರು ಮುಂದಾಗಲ್ಲ, ಯಾಕಂದ್ರೆ ಹೊಡೆತ ಬೀಳುತ್ತೆ ಅಂತ ಅನ್ನೋದು ಗೊತ್ತಾಗಿರುತ್ತೆ. ಹಾಗಾಗಿ ಅವ್ರ ಕಡೆದೇನು ಪ್ರಯತ್ನಗಳಾಗ್ತಾ ಇರಲ್ವಾ?
ನೋಡಿ, ಚುನಾವಣೆಯ ಮುಂಚೆ 2 ತಿಂಗಳ ಮುಂಚೆ ಯಾರಾದರೂ ಬಂಡಾಯ ಇದ್ದರೆ ತೇಪೆ ಹಚ್ಚುವ ಪ್ರಯತ್ನ ಎಷ್ಟರ ಮಟ್ಟಿಗೆ ನಡೆಯುತ್ತೆ ಅನ್ನೋದು ಪ್ರಶ್ನೆ.
ರೈಟ್.
ಯಾಕಂದರೆ ನಾಳೆ ಚಂಪಾ ಸೊರೇನ್ಗೂ ಕೂಡ ಗೊತ್ತಿದೆ, ಈಗ ವಾಪಸ್ ಹೋದರೆ ಅವರು ಟಿಕೆಟ್ ಕೊಡಲ್ಲ,
ನಿಜ. ಎಸ್. ಎಸ್.
ಅವ್ರ ಜೊತೆ ಹೋಗಿರ್ತಕ್ಕಂಥ ಶಾಸಕರು ಕೂಡ. ಹೀಗಾಗಿ ಇದು ಭಾಳ ನೋಡಿ, ಸರ್ಕಾರವನ್ನು ಟಾಪಲ್ ಮಾಡುವ ದೃಷ್ಟಿಯಿಂದ ನಡೆಯುವ ಬಂಡಾಯ ಅನ್ನೋದಕ್ಕಿಂತ ಚುನಾವಣೆಯನ್ನು ಎದುರಿಸಲಿಕ್ಕೆ ನಡೀತಾ ಇರ್ತಕ್ಕಂಥ ಬಂಡಾಯ ಹೆಚ್ಚು ಅಂತ ಅನಿಸುತ್ತೆ.
ರೈಟ್. ಎಸ್.
ಯಾಕಂದರೆ BJPಗೂ ಕೂಡ ಈಗೇನು ಟಾಪಲ್ ಮಾಡಿ ಯಾರನ್ನೋ ಮುಖ್ಯಮಂತ್ರಿಯನ್ನ ಕೂರಿಸಿ ಅನ್ನುವ ಪ್ರಶ್ನೆ ಬರಲ್ಲ.
ಮಾಡಿ. ಎಸ್. ನಿಜ.
ಆದರೆ ಚಂಪಾ ಸೊರೇನ್ ಹೂಡಿರ್ತಕ್ಕಂಥ ಬಂಡಾಯ JMMನಲ್ಲಿ ಎಷ್ಟು ಸಮಸ್ಯೆಗಳನ್ನು, ಫ್ರಿಕ್ಷನ್ಸ್ಗಳನ್ನು, ಮತಗಳನ್ನು, ನಾಯಕರನ್ನು, ಕಾರ್ಯಕರ್ತರನ್ನು ವಿಭಜಿಸುತ್ತೆ ಅಂತಕ್ಕಂಥದ್ದು BJPಯ ದೃಷ್ಟಿಯಿಂದ ಮುಖ್ಯವಾಗಿರ್ತಕ್ಕಂಥ ಅಂಶ.
ರೈಟ್. Yes. Yes. Thank you.
but ನೋಡಿ, ಇದು ಕಾಕತಾಳೀಯ ಏನೋ ಗೊತ್ತಿಲ್ಲ, ಇದನ್ನು ವೀಕ್ಷಕರ ಅವಗಾಹನೆಗೆ ಬಿಡ್ತೀನಿ ನಾನು.
Right. Yes. Yes.
ಮಹಾರಾಷ್ಟ್ರದ ಚುನಾವಣೆಗೆ ಮುಂಚೆ ಕರ್ನಾಟಕದಲ್ಲಿ ತಲ್ಲಣ ಮತ್ತು ಜಾರ್ಖಂಡ್ನಲ್ಲಿ ತಲ್ಲಣ ಏಕಕಾಲಕ್ಕೆ ಹೇಗೆ?
Yes. Right Prashant. Yes. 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 ನೋಡೋಣ.
ಈ ಪ್ರಶ್ನೆಗೆ ಉತ್ತರ ಸಿಗಬೇಕು.
Thank you so much ತಮ್ಮೆಲ್ಲ ಮಾಹಿತಿಗೆ. ಎಸ್, ಇದಾಗಿತ್ತು ಇವತ್ತಿನ news hour morning edtion. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.